ಕಾರ್ಯಗಳು 80%ರಷ್ಟು ಕೊನೆಗೊಂಡಿದೆ. ಇನ್ನು 26ನೇ ತಾರೀಕಿಗೆ ಪುತ್ತೂರಿನ ಪೇಟೆಯಲ್ಲಿ ನಾವು ಆಮಂತ್ರಣ ಪತ್ರಿಕೆಯನ್ನ ವಿತರಣೆ ಮಾಡತಕ್ಕಂಥ ವ್ಯವಸ್ಥೆಯಿಂದ 4 ಗಂಟೆಗೆ ದರ್ಬೆಯಿಂದ ಆಮಂತ್ರಣ ಪತ್ರಿಕೆಯನ್ನ ಬೊಳುವಾರು ತನಕ ವಿತರಣೆ ಮಾಡಲಿಕ್ಕಿದ್ದೇವೆ. ಮತ್ತೆ ನಾವು ಈ ಸಂದರ್ಭದಲ್ಲಿ ಪುತ್ತೂರಿನ ವರ್ತಕರಲ್ಲಿ ವಿನಂತಿ ಮಾಡುವಂಥದ್ದು, ಕಳೆದ ಬಾರಿ ಕೂಡ ಅನ್ನ ಸಂತರ್ಪಣೆಯ ವ್ಯವಸ್ಥೆಗೋಸ್ಕರ ಪುತ್ತೂರು ನಗರದಲ್ಲಿರ್ತಕ್ಕಂತಹ ಎಲ್ಲ ಅಂಗಡಿಯವರು ಕೂಡ ಬೇರೆ ಬೇರೆ ಸಾಹಿತ್ಯವನ್ನ ಕೊಟ್ಟು ನಾವೆಲ್ಲರೂ ಧರ್ಮದ ಪರವಾಗಿದ್ದೇವೆ ಮತ್ತು ಈ ಧಾರ್ಮಿಕ ಕಾರ್ಯಕ್ರಮಗಳು ಮುಂದಿನ ದಿವಸದಲ್ಲಿಯೂ ನಡೀಬೇಕು ಅನ್ನತಕ್ಕಂಥ ಯೋಚನೆ ಅಡಿಯಲ್ಲಿ ನಮಗೆ ಪೂರ್ಣ ಪ್ರಮಾಣದ ಸಹಕಾರವನ್ನು ಕೊಟ್ಟಿದ್ದಾರೆ. 27ನೇ ತಾರೀಕಿಗೆ 4 ಗಂಟೆಗೆ ದರ್ಬೆ ವೃತ್ತದಿಂದ ಆರಂಭಗೊಳ್ಳುವಂತಹ ಹೊರೆಕಾಣಿಕೆ ಹೋಗುವಂತಹ ಸಂದರ್ಭದಲ್ಲಿ ವರ್ತಕರೆಲ್ಲರೂ ಆ ಸಾಹಿತ್ಯವನ್ನ ನಮ್ಮ ಹೋಗುವಂತ ಆ ವಾಹನಕ್ಕೆ ನೀಡಿ ನಾಳೆ ದಿನ ಅನ್ನ ಸಂತರ್ಪಣೆಯ ವ್ಯವಸ್ಥೆಗೆ ಸಹಕಾರ ಕೊಡಬೇಕು ಅನ್ನುವಂಥದ್ದನ್ನ ನಾವು ಈ ಸಂದರ್ಭದಲ್ಲಿ ವಿನಂತಿ ಮಾಡಿಕೊಳ್ತಾ ಇದ್ದೇವೆ. ಜೊತೆಗೆ ಕಳೆದ ಶ್ರೀನಿವಾಸ ಕಲ್ಯಾಣೋತ್ಸವದ ಸಂದರ್ಭದಲ್ಲಿ ವಿಶೇಷ ಸೇವೆಯಾಗಿರ್ತಕ್ಕಂತಹ ಮಹಾನಿವೇದನೆ ಸೇವೆಯನ್ನ ಮಾಡಿದಂತಹ ಅನೇಕರಿಗೆ ಮಾಂಗಲ್ಯದ ಭಾಗ್ಯ ಒದಗಿ ಬಂದಿರುವಂತದ್ದು ಈ ಸಂದರ್ಭದಲ್ಲಿ ನಾವು ಉಲ್ಲೇಖ ಮಾಡ್ತಾ ಇದ್ದೇವೆ. ಈ ಬಾರಿಯೂ ಕೂಡ ದೊಡ್ಡ ಸಂಖ್ಯೆಯ ಯಾರು ಆ ದಾಂಪತ್ಯ ವ್ಯವಸ್ಥೆಗೋಸ್ಕರ ಇವತ್ತು ಬೇರೆ ಬೇರೆ ಸಂಗತಿಗಳಲ್ಲಿ ತೊಡಗಿಸಿಕೊಂಡಿರುವವರು ಪ್ರಾರ್ಥನೆಯನ್ನ ಮಾಡಬೇಕು ಅನ್ನುವಂತ ಯೋಚನೆ ಅಡಿಯಲ್ಲಿ ಬೇರೆ ಬೇರೆ ದಿಕ್ಕುಗಳಿಂದ ಈಗಾಗಲೇ ಸೇವೆಯನ್ನ ಆ ಶ್ರೀನಿವಾಸದ ಕಲ್ಯಾಣೋತ್ಸವದ ಸಂದರ್ಭದಲ್ಲಿ ಈಗಾಗಲೇ ಸೇವೆಯನ್ನ ಮಾಡ್ತಾ ಇದ್ದಾರೆ. ಜೊತೆಯಾಗಿ ಅವತ್ತು 29ನೇ ತಾರೀಕಿಗೆ ಕಲ್ಯಾಣೋತ್ಸವದ ನಂತರ ಈ ಸ್ಥಳೀಯವಾಗಿರ್ತಕ್ಕಂಥ ಹೋಗ್ಲಿಕ್ಕೆ ಅಸಾಧ್ಯವಾಗಿರ್ತಕ್ಕಂಥ ಆ ಭಕ್ತರಿಗೆ ಪುತ್ತೂರಿನಲ್ಲಿ ಅರುಣ ಸಾರಥಿ ರಿಕ್ಷಾ ಚಾಲಕ ಮಾಲಕರ ಸಂಘದಿಂದ ಉಚಿತವಾಗಿ ಅವರನ್ನ ಎಲ್ಲ ಭಕ್ತರಿಗೆ ಅವರ ಮನೆಗೆ ಬಿಡತಕ್ಕಂಥ ಅವಶ್ಯಕತೆ ಇದ್ದಲ್ಲಿ ಅವರಿಗೆ ಮನೆಗೆ ಬಿಡುವಂತಹ ವ್ಯವಸ್ಥೆಯನ್ನು ಕೂಡ ಉಚಿತವಾಗಿ ಮಾಡ್ತಾ ಇದ್ದಾರೆ. ಒಟ್ಟಾರೆಯಾಗಿ ಈ 2 ದಿವಸಗಳ ಕಾರ್ಯಕ್ರಮದಲ್ಲಿ ಸುಮಾರು 1 ಲಕ್ಷದಷ್ಟು ಭಕ್ತರು ಭಾಗವಹಿಸ್ತಾರೆ ಅನ್ನುವಂತಹ ಯೋಚನೆ ಅಡಿಯಲ್ಲಿ ಸುಮಾರು 1 ಲಕ್ಷ ಜನರಿಗೆ ಬೇಕಾಗಿರತಕ್ಕಂತ ಅನ್ನ ಸಂತರ್ಪಣೆಗೆ ಬೇಕಾಗಿರ್ತಕ್ಕಂಥ ಎಲ್ಲ ವ್ಯವಸ್ಥೆಗಳನ್ನ ನಾವು ಮಾಡಿಕೊಂಡಿದ್ದೇವೆ. ನಾಳೆ ದಿನ ಕಾರ್ಯಕ್ರಮಕ್ಕೆ ಯಾರಿಗಾದ್ರೂ ಆಮಂತ್ರಣ ಪತ್ರಿಕೆ ಮನೆಗೆ ಬಾರದಿದ್ರೆ ಇದನ್ನೇ ನಮ್ಮ ವೈಯಕ್ತಿಕ ಆಮಂತ್ರಣ ಪತ್ರಿಕಾ ಅನ್ನುವಂತ ರೀತಿಯಲ್ಲಿ ಸ್ವೀಕಾರ ಮಾಡಿ ಇಡೀ ಪುತ್ತೂರಿನ ಮಹಾಜನತೆ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು ಅನ್ನುವಂತ ವಿನಂತಿಯನ್ನ ಈ ಸಂದರ್ಭದಲ್ಲಿ ಮಾಡ್ತಾ ಇದ್ದೇನೆ.
ಪ್ರಾರ್ಥನೆ.
ಪ್ರಾರ್ಥನೆ. ಈಗ ಮದುವೆ ಆಗದವರು ತುಂಬಾ ಇದ್ದಾರೆ. ಅವರು ಆ ಮಹಾನಿವೇದನ ಸೇವೆಯನ್ನು ಮಾಡಿ ಆ ಶ್ರೀನಿವಾಸನ ಇದನ್ನು ಪ್ರಾರ್ಥನೆಯನ್ನ ಮಾಡಿದ್ರೆ, ಕಳೆದ ಬಾರಿ ತುಂಬಾ ಜನರು ಈ ರೀತಿಯ ಸೇವೆಯನ್ನ ಮಾಡಿ ಇವತ್ತು ಮದುವೆಯಾಗಿ ಇವತ್ತಿನ ನಾಳ್ದಿನ ಕಾರ್ಯಕ್ರಮಗಳಲ್ಲಿ ಭಾಗವಹಿಸ್ತಾರೆ. ಅಲ್ಲಿ ಅಲ್ಲಿ ನಿವೇದನಾ ಸೇವೆ, ಅಲ್ಲಿ ಪ್ರಾರ್ಥನೆ ಮಾಡಿ ಪ್ರಸಾದ ಕೊಡ್ತಾರೆ.
ಹೌದು, ನಿವೇದನ ಸೇವೆದು ಚೀಟಿ ಇದೆ. ಹೌದು, ಸೇವೆಯಲ್ಲಿ ಇದೆ. ಧರ್ಮ ಸಂಗಮ ಕಾರ್ಯಕ್ರಮದಲ್ಲಿ 2 ಉಡುಪಿ ಮತ್ತು dakshinaKannada ಜಿಲ್ಲೆಯ ನಾವು ಯಾರ ಹೆಸರನ್ನು ಹಾಕಿದ್ದಾರೆ ಅವರೆಲ್ಲರೂ ಅವತ್ತಿನ ಆ ಧರ್ಮ ಸಂಗಮದಲ್ಲಿ ಭಾಗವಹಿಸ್ತಾರೆ. ಬೊಳುವಾರಿನಿಂದ 4 ಗಂಟೆಗೆ ಆ ವೈಭವದ ಶೋಭಾಯಾತ್ರೆ ನಡೀಲಿಕ್ಕಿದೆ.
ರಾತ್ರಿ ಮಾತ್ರವಾ ರಿಕ್ಷಾ ಚಾಲಕರ ಉಚಿತ ಸೇವೆ?
ಯಾವುದು? ಹೌದು ಹೌದು, 2 ದಿವಸ ಕೂಡ ಇರ್ತಾರೆ, 28ಕ್ಕೆ ಮತ್ತು 29ಕ್ಕೆ.
ಅಂದ್ರೆ
28ಕ್ಕೂ ಅವತ್ತು ಕೂಡ ನಾಟಕ ಮುಗಿಯುವಾಗ 2-3 ಗಂಟೆ ಆದ್ರೆ ಕೆಲವರು ವಾಹನ ತರ್ತಾ ಇರುವುದಿಲ್ಲ, ಅದಕ್ಕೋಸ್ಕರ ಅವರಿಗೆ ಉಚಿತವಾಗಿ ಸ್ಥಳೀಯವಾಗಿ ಪುತ್ತೂರು ಭಾಗದಲ್ಲಿ.
ಸ್ಥಳೀಯವಾಗಿಯಾ ಅಲ್ಲ ದೂರ? ಸ್ಥಳೀಯವಾಗಿ ಪುತ್ತೂರು
ಹೌದು, ಭಾಗದಲ್ಲಿ, ಸಿಟಿ ಭಾಗದಲ್ಲಿ. ಹೌದು, ಅದೇನಿಲ್ಲ,
ಅಂದ್ರೆ ಅನಾರೋಗ್ಯ ಪೀಡಿತರಿಗೆ.
ಅಲ್ಲಲ್ಲ,
ಹೋಗ್ಲಿಕ್ಕೆ ಅಸಾಧ್ಯವಾದವರಿಗೆ ಸ್ವಲ್ಪ ದೂರ ಹೋಗಿ ಕಷ್ಟ ಆಗ್ತದೆ.
ಗಾಡಿ ಇಲ್ಲದವರಿಗೆ.
ಈಗ ಇಲ್ಲಿಂದ ಪಡೀಲಿಗೆ ಹೋಗ್ಬೇಕು, ನಡ್ಕೊಂಡು ಹೋಗ್ಲಿಕ್ಕೆ ಕಷ್ಟ ಆಗ್ತದೆ. ಈಶ್ವರಮಂಗಲಕ್ಕೆ
ಕರೆಕ್ಟ್ ಕೇಳಿದ್ದು ಸರಿ ಇದೆ.
ನಾಟಕ
ಈಶ್ವರಮಂಗಲಕ್ಕೆ ಬೇರೆ ಉಂಟು ಅಂತಲೇ ಕೇಳಿದ್ದು.
ಈಗ ಎಲ್ಲರಿಗೆ ಅಂದ್ರೆ ಈಗ ಎಲ್ಲರಿಗಂದ್ರೆ ಎಷ್ಟು ಜನ ಸೇರಿದವರು ಎಲ್ಲ ಬಿಡಿ ಅಂತ ಹೇಳಿದ್ರೆ ತರ್ತಾರೆ.
ವಾಹನ ಇಲ್ಲದಿದ್ರೆ ಕಳಿಸುವ ವ್ಯವಸ್ಥೆ ಮಾಡೋದು ಅಂದ್ರೆ ಇಲ್ಲ. ಹೆಚ್ಚಿನವರು ಎಲ್ಲರೂ ಕೂಡ ತರ್ತಾರೆ. ಕೆಲವರು ಕಾರ್ಯಕ್ರಮಕ್ಕೆ ಬರ್ತಾರೆ, ಹೋಗ್ಲಿಕ್ಕೆ 2 ಗಂಟೆ ಆಗ್ತದೆ, 1 ಗಂಟೆ ಆಗ್ತದೆ ಅನ್ನುವಂತ ದೃಷ್ಟಿಯಿಂದ ಅವರ ಒಂದು ಯೋಚನೆ ಉಚಿತವಾಗಿ ಮಾಡುವಂಥದ್ದು, ಅದಕ್ಕೆ ಉಪಯೋಗ ಮಾಡ್ಕೊಂಡು.
ಈ ಹೊರೆ ಕಾಣಿಕೆ ಹೇಗೆ ಪ್ಲಾನ್?
27ನೇ ತಾರೀಕಿಗೆ 4 ಗಂಟೆಗೆ ದರ್ಬೆಯಿಂದ
ಎಲ್ಲಿಂದ ಸ್ಟಾರ್ಟ್? ಈಗ ಗ್ರಾಮಾಂತರ ಭಾಗದಿಂದ ಬರುವವರು
ಎಲ್ಲ ಆ ಗ್ರಾಮದಲ್ಲಿ ನಾವು ಧಾರ್ಮಿಕ ಶ್ರದ್ಧಾ ಕೇಂದ್ರಗಳಲ್ಲಿ ಅದನ್ನು ಶೇಖರಣೆ ಮಾಡಿ ಅಲ್ಲಿಂದ ವಾಹನದಲ್ಲಿ 4 ಗಂಟೆಗೆ ತಂದು ದರ್ಬೆಯಿಂದ ಮೆರವಣಿಗೆ ಆರಂಭ.
ದರ್ಬೆಯಿಂದ ಮೆರವಣಿಗೆ
ಹೌದು,
ಈಚೆಯಿಂದ ಬರುವವರು ಉಪ್ಪಿನಂಗಡಿ
ಯಾವುದು ಎಲ್ಲರೂ ಕೂಡ ಅಲ್ಲಿ ದರ್ಬೆಗೆ ಸೇರುವಂತ.
4 ಗಂಟೆಗೆ
ಹೌದು, 26ಕ್ಕೆ ಆಮಂತ್ರಣ ಪತ್ರಿಕೆ ದರ್ಬೆಯಿಂದ ಬೊಳುವಾರು ಆಮಂತ್ರಣ.
26ಕ್ಕ
ಅಲ್ಲ, ಇದು ವರ್ತಕರು ಏನೋ ಸಾಹಿತ್ಯ ಕೊಡ್ತಾರೆ ಅನ್ನೋದು
ಕಳೆದ ಸಲ ಎಲ್ಲ ಅಂಗಡಿಯವರು ಕೂಡ ಬೇರೆ ಬೇರೆ ಸಾಹಿತ್ಯವನ್ನು, ಕೆಲವರು ಅಕ್ಕಿ ಕೊಟ್ಟಿದ್ದಾರೆ, ಕೆಲವರು ಗೇರು ಬೀಜ ಕೊಟ್ಟಿದ್ದಾರೆ, ಕೆಲವರು ಎಣ್ಣೆ ಕೊಟ್ಟಿದ್ದಾರೆ, ಬೇರೆ ಬೇರೆ ಸಾಹಿತ್ಯಗಳನ್ನ ಅನ್ನ ಸಂತರ್ಪಣೆಗೆ ಹೊರೆ ಕಾಣಿಕೆ ಹೋಗುವಂತಹ ಸಂದರ್ಭದಲ್ಲಿ ಅವರು ಹಾಕ್ತಾರೆ.
ಕೊಟ್ಟಿದ್ದಾರೆ. ಹೊರೆ ಕಾಣಿಕೆ ಪ್ರತಿನಿಧಿ.